ಗುರುದೇವ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಹಳ ಮಾನಸಿಕವಾಗಿ ನೊಂದು ಬೆಂದು ಅಪವಾದ ಅಪಮಾನಗಳನ್ನೆಲ್ಲ ಎದುರಿಸ್ತಕ್ಕಂಥ ರಾಶಿ ಅಂದ್ರೆ ಅದು ತುಲಾ ರಾಶಿ. ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮದು ಹೇಗಿದೆ ಅಂತ ಹೇಳಿ ಪರಿಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೊದಲನೇ ಸರಿ ನಮ್ಮ ಚಾನಲ್ಗೆ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನಷ್ಟು ಮಾಹಿತಿ ಜೊತೆಗೆ ವರ್ಷ ಮಾಸ ಭವಿಷ್ಯ ಎಲ್ಲವನ್ನ ಕೂಡ ಈ ಚಾನಲಲ್ಲಿ ನಿಮಗೋಸ್ಕರ ತಿಳಿಸ್ಕೊಡ್ತೇವೆ. ಹಾಗಾದ್ರೆ ತುಲಾ ರಾಶಿಯ ಕೆಲವೊಂದು ಗುಣಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ ಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಬನ್ನಿ. ನಿಮ್ಮದು ಸ್ವಲ್ಪ ಮೃದು ಸ್ವಭಾವ ಆಗಿರ್ತದೆ. ಅಂದರೆ ಯಾರಾದರೂ ಏನಾದ್ರು ಹೇಳಿದ್ರೆ ಸ್ವಲ್ಪ ಮನಸ್ಸಿಗೆ ಬೇಗ ಒಂದು ಅದನ್ನು ತಗೊಳ್ತಕ್ಕಂಥ ಒಂದು ಪ್ರವೃತ್ತಿ ನಿಮ್ಮದಾಗಿರ್ತದೆ. ಒಂದು ಅಭಿವೃದ್ಧಿಗಾಗಿ ನೀವು ಶ್ರಮಿಸ್ತಾ ಇರ್ತಕ್ಕಂಥ ರಾಶಿ ಅಂದರೆ ಒಂದು ತುಲಾ ರಾಶಿಯವರು. ಎಲ್ಲವನ್ನ ಕೂಡ ತೂಗಿ ಎಳೆದು ತುಂಬ ಚೆನ್ನಾಗಿ ನೋಡುದು, ಎಲ್ಲ ವಿಚಾರಗಳನ್ನು ತೂಗ್ತಕ್ಕಂಥ ವಿಚಾರ ಅಂದರೆ ಅದು ತುಲಾ ರಾಶಿ. ಅದು ಕೇವಲ ಅಭಿವೃದ್ಧಿಗೆ, ನನಗೇನಾದರೂ ಆಗಿದ್ರೆ ನನಗೆ ಒಂದು ಅಭಿವೃದ್ಧಿ ಆಗೋದಕ್ಕೆ ಏನು ಮಾಡಬೇಕು, ನಾನು ಡೆವಲಪ್ಮೆಂಟ್ ಆಗೋದಕ್ಕೆ ಏನು ಮಾಡಬೇಕು ಅಂತ ಹೇಳಿ ಪೂರ್ಣವಾಗಿ ಯೋಚನೆ ಮಾಡ್ತಕ್ಕಂಥ ರಾಶಿ ಅಂದರೆ ಒಂದು ತುಲಾ ರಾಶಿಯವರಾಗಿರ್ತಾರೆ. ಆಗು ಹೋಗುಗಳ ಮೇಲೆ ಅಂದರೆ ನಿಮ್ಮ ಸುತ್ತಮುತ್ತ ಆಗ್ತಕ್ಕಂಥ ವಿಚಾರಗಳೇನಾದರೂ ಇದ್ದರೆ ಅದರ ಮೇಲೆ ಪೂರ್ಣವಾಗಿರ್ತಕ್ಕಂಥ ಕಂಟ್ರೋಲ್ ಈ ಒಂದು ತುಲಾ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಇರ್ತದೆ. ಮುಂದೇನಾಗುತ್ತದೆ ಅಂತ ಹೇಳಿ ಪರೀಕ್ಷಿಸಿ ನಂತರ ಮುಂದುವರಿತೀರಿ. ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ನಾನು ಮಾಡ್ತಕ್ಕಂಥ ಹೆಜ್ಜೆ ಇಟ್ಟರೆ ನನಗೆ ಏನಾಗುತ್ತೆ ಅಂತ ಹೇಳಿ ಪೂರ್ಣವಾಗಿ ಯೋಚನೆ ಮಾಡಿ ಮುಂದೆ ನಡೆಯುವಂತಹ ರಾಶಿ ಅಂದರೆ ಅದು ಈ ಒಂದು ತುಲಾರಾಶಿಯವರಾಗಿರ್ತದೆ. ಸ್ವಲ್ಪ ತಾಳ್ಮೆಯನ್ನು ತಗೋಬೇಕಾಗತ್ತೆ ತುಲಾರಾಶಿಯವರು. ಸ್ವಲ್ಪ ತಾಳ್ಮೆಯಿಂದ ಇದ್ದಾಗ ಕರೆಕ್ಟಾಗಿ ಮೆಜರ್ ಮಾಡಿದಾಗ ಮಾತ್ರ ಅದನ್ನು ನೀವು ಮೆಜರ್ ಮಾಡಿ ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ. ಹಾಗೆ ಯಾವುದೇ ವಿದ್ಯೆಯನ್ನಾಗಲಿ ವಿಷಯವನ್ನಾಗಲಿ ತುಂಬ ಬೇಗ ಕಲಿತಕ್ಕಂತಹ ಒಂದು ರಾಶಿ ಅಂದರೆ ಅದೊಂದು ತುಲಾರಾಶಿ ಅಂತ ಹೇಳ್ಬೋದು. ಹಾಗೆ ಉದ್ದೇಶವನ್ನು ಈಡೇರಿಸಿಕೊಂಡು ಪ್ರಗತಿ ಹತ್ರ ಸಾಗ್ತೀರಿ. ಆಮೇಲೆ ನೀವು ಉದ್ದೇಶವನ್ನು ಪೂರ್ಣವಾಗಿ ಆದ ನಂತರದಲ್ಲಿ ಎಲ್ಲವನ್ನ ಯಾರನ್ನು ಕೂಡ ಬಿಟ್ಟಾಕೋದಕ್ಕೆ ಹೋಗ್ಬೇಡಿ. ನಿಮ್ಮ ಕೆಲಸ ಕಾರ್ಯಗಳಾದ್ಮೇಲೆ ಅವರ ಕೈ ಹಿಡೀರಿ. ಯಾವುದೇ ಕಾರಣಕ್ಕೂ ಅವರನ್ನು ಬಿಟ್ಟು ಮುಂದೆ ಹೋಗ್ತಕ್ಕಂಥ ವಿಚಾರದಲ್ಲಿ ಹೋಗಬೇಡಿ. ಹಾಗೆ ಎಲ್ಲ ವಿಚಾರದಕ್ಕೂ ಕೂಡ ಅಭಿರುಚಿ ಅಂತಕ್ಕಂಥದ್ದು ಇರ್ತದೆ ನಿಮಗೆ. ಒಂದು ಟೇಸ್ಟ್ ಅಂತ ಹೇಳ್ತೀವಲ್ಲ, ಒಂದು ಮನೆ ಅಲಂಕಾರ ಮಾಡೋದಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಸ್ವಲ್ಪ ಟೇಸ್ಟಾಗಿ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು, ಏನೋ ಒಂದು ಹೊಸತನ ಇರಬೇಕು ಅಂತ ಹೇಳಿ ಭಾಳ ಯೋಚನೆ ಮಾಡಿ ಮಾಡ್ತಕ್ಕಂಥ ಒಂದು ಒಂದು ರಾಶಿ ಅಂತಲೇ ಹೇಳ್ಬೋದು ತುಲಾ ರಾಶಿಯವರು. ಒಂದು ಸಿನಿಮಾ ಕ್ಷೇತ್ರ ಆಗಿರ್ಬೋದು ಅಥವಾ ಒಂದು ಕ್ರೀಡೆ ಆಗಿರ್ಬೋದು, ಈ ಎಲ್ಲದರಲ್ಲೂ ಕೂಡ ತುಂಬ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಲಾರಾಶಿಯವರ ಭವಿಷ್ಯ ಎಲ್ಲ ರೀತಿಯಲ್ಲೂ ಕೂಡ ಪ್ರಗತಿಯನ್ನು ಕಾಣ್ತಾ ಬರ್ತಾರೆ. ಆಲ್ರೌಂಡ್ ಡೆವಲಪ್ಮೆಂಟ್ ಅಂತ ಏನು ಹೇಳ್ತೇವೆ ಅದನ್ನು ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಂಡುಕೊಂಡು ಬರ್ತೀರಾ. ಹೊಸ ವಿಷಯಗಳನ್ನು ಕಲಿತೀರಾ, ಹೊಸ ಹೊಸ ರೀತಿಯಲ್ಲಿ ಆನ್ಲೈನ್ ಟ್ರೈನಿಂಗ್ ಅಂತ ಏನಿರುತ್ತಲ್ಲ ಅದಕ್ಕೆಲ್ಲ ಸೇರಿಕೊಂಡು ಹೊಸ ಹೊಸ ವಿಷಯಗಳನ್ನು ಕಲಿಯುವಂಥದ್ದಾಗಿರ್ಬೋದು. ಎಲ್ಲ ರೀತಿಯಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡು ಮುಂದೆ ಹೋಗ್ತಕ್ಕಂಥ ವಿಚಾರ ತುಲಾರಾಶಿಯವರಿಗೆ ಕಾಣಿಸ್ತಾ ಇದೆ. ಹಾಗೆ ಹಿರಿಯರಿಂದ ಬೆಂಬಲ ಇದೆ. ಅಂದರೆ ಹಿರಿಯರು ನೀವೇನಾದರೂ ಮಾಡ್ತಕ್ಕಂಥ ವಿಚಾರ ಕೆಲಸ ಕಾರ್ಯಗಳಿಗೆ ಸಪೋರ್ಟಿವ್ ಆಗಿ ನಿಂತು ನಿಮ್ಮ ಕೆಲಸ ಕಾರ್ಯಗಳನ್ನು ಸಪೋರ್ಟಿವ್ ಆಗಿ ನಿಂತು ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಪೂರ್ಣವಾಗಿ ಕಾಣಿಸ್ತಾ ಇದೆ. ನೀವೇನಾದರೂ ಯೋಜನೆಗೆ ಕೈ ಹಾಕಿದ್ರೆ, ಒಂದು ಹೊಸ ವ್ಯಾಪಾರಕ್ಕೆ ಕೈ ಹಾಕಿದ್ರೆ ಹಿರಿಯರು ನಿಮಗೆ ಖಂಡಿತವಾಗ್ಲೂ ಕೂಡ ಸಹಾಯವನ್ನು ಮಾಡ್ತಾರೆ. ಹೊಸ ವ್ಯಾಪಾರ ಪ್ರಾರಂಭ ಮಾಡುವಂಥ ಚಾನ್ಸಸ್ ಕೂಡ ಇದರಿಂದ ಕಾಣಿಸ್ತಾ ಇದೆ. ಅದರಿಂದ ಲಾಭ ಕೂಡ ನೀವು ಪಡ್ಕೊಳ್ತೀರಿ. ಹಾಗೆ ಕೆಲಸ ಸ್ಥಳದಲ್ಲಿ ಸ್ವಲ್ಪ ಆತಂಕ ಇರುತ್ತೆ. ನೀವು ಈಗ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳೇನಿದೆಯಲ್ಲ ಅಂಥ ಜಾಗದಲ್ಲಿ ಸ್ವಲ್ಪ ನಿಮಗೆ ಆತಂಕ ಎದುರಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದರೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ನಿಮ್ಮ ಬಗ್ಗೆನೇ ಸ್ವಲ್ಪ ಕೆಟ್ಟದಾಗಿ ಮಾತಾಡ್ತಕ್ಕಂಥ ಚಾನ್ಸಸ್ ಇದೆ. ಅದನ್ನು ಬಿಟ್ಟು ಬಂದು ನೀವು ಹೊರಗಡೆ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡುವಂಥ ಅಥವಾ ನೀವು ಮಾಡ್ತಕ್ಕಂಥ ಕೆಲಸವನ್ನು ನೀವು ಓನಾಗಿ ಮಾಡ್ತಕ್ಕಂಥ ಚಾನ್ಸಸ್ ಕೂಡ ಜಾಸ್ತಿ ಇದೆ. ನಿಮ್ಮ ಸುತ್ತಮುತ್ತ ಯಾರಾದರೂ ಏನಾದರೂ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದಕ್ಕಂತೂ ಹೋಗಬೇಡಿ. ಪ್ರೀತಿಯಿಂದ ನಡ್ಸ್ಕೊಂಡು ಬನ್ನಿ, ಪ್ರೀತಿಯಿಂದ ಮಾತಾಡ್ಕೊಂಡು ಬನ್ನಿ. ಇದರಿಂದ ಖಂಡಿತವಾಗ್ಲೂ ಕೂಡ ನಿಮ್ಗೆ ಲಾಭ ಆಗುತ್ತೆ. ಪ್ರೀತಿಯಿಂದ ಅವ್ರನ್ನ ಗೆಲ್ಲೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತೇನೆ. ಹಾಗೆ ಸಂಗಾತಿಯಿಂದ ದೂರ ಆಗುವ ಚಾನ್ಸಸ್ ಇದೆ ಈ ವರ್ಷದಲ್ಲಿ. ನೀವು ಸಂಗಾತಿ ಒಂದು ಕಡೆ ಆದರೆ ನೀವು ಒಂದು ಕಡೆ, ಕೆಲಸದ ವಿಚಾರಕ್ಕಾಗಿರ್ಬೋದು, ಮನಸ್ತಾಪದಿಂದ ಆದ್ರಾಗಿರ್ಬೋದು ದೂರ ಆಗ್ತಕ್ಕಂಥ ಚಾನ್ಸಸ್ ಇದೆ. ನೀವೇನಾದ್ರು ದೊಡ್ಡ ನಿರ್ಧಾರಗಳು ಅಂದರೆ ದೊಡ್ಡ ದೊಡ್ಡ ವಿಚಾರಗಳನ್ನ ಬಗ್ಗೆ ಏನಾದರೂ ಡಿಸಿಷನ್ ಮೇಕಿಂಗ್ ಇತ್ತು ಅಂದರೆ ಹಿರಿಯರ ಜೊತೆ ಚರ್ಚೆ ಮಾಡಿ, ಅವರ ಕಡೆಯಿಂದ ಒಳ್ಳೆಯ ಒಂದು ನಿಮಗೆ ಸಜೆಷನ್ ಅಂತಕ್ಕಂಥದ್ದು ಸಿಗ್ತದೆ. ಹಿರಿಯರು ಗುರು ಗುರುಗಳಾಗಿರ್ಬೋದು, ಅವರ ಕಡೆ ಸ್ವಲ್ಪ ಮಾತಾಡಿಕೊಂಡು ನೀವು ಸಜೆಷನ್ ಅಂತ ತಗೊಂಡಾಗ ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ಗಳಂತೂ ಖಂಡಿತವಾಗ್ಲೂ ಸಿಗ್ತದೆ. ಮಾರ್ಚ್ನಲ್ಲಿ ಶನಿ ಸಂಚಾರದಿಂದ ಅನೇಕ ಸವಾಲುಗಳನ್ನು ನೀವು ಎದುರಿಸಬೇಕಾಗ್ತದೆ. ಅಂದರೆ ಶನಿ ಒಂದು ಸಾಡೆ ಸಾತಿ ಏನು ಮೇಷರಾಶಿಗೆ ಪ್ರಾರಂಭ ಆಗ್ತಾ ಇದೆಯಲ್ಲ, ಇದರಿಂದಾಗಿ ತುಲಾರಾಶಿಗೂ ಕೂಡ ಸ್ವಲ್ಪ ಎಫೆಕ್ಟ್ ಅಂತಕ್ಕಂಥದ್ದಿದೆ. ಆರೋಗ್ಯದ ವಿಚಾರದಲ್ಲಿ ಮಿಶ್ರ ಫಲವನ್ನು ನೀವು ಅನುಭವಿಸ್ಬೇಕಾಗ್ತದೆ. ಸ್ವಲ್ಪ ಸ್ಟ್ರೀಟ್ ಫುಡ್ಡನ್ನು ಖಂಡಿತವಾಗ್ಲೂ ಅವಾಯ್ಡ್ ಮಾಡಿ, ಹೊರಗಡೆ ಫುಡ್ಡನ್ನು ಅವಾಯ್ಡ್ ಮಾಡಿ, ಮನೆಯಲ್ಲೇ ಆದಷ್ಟು ಅಡುಗೆ ಮಾಡ್ಕೊಂಡು ತಿಂತಕ್ಕಂಥದ್ದು ತುಲಾರಾಶಿಯವರಿಗೆ ಅಭಿವೃದ್ಧಿಯನ್ನು ಕೊಡುತ್ತದೆ. ಆರೋಗ್ಯದಲ್ಲಿ ಮಿಶ್ರ ಫಲ ಅಂತ ತೋರಿಸ್ತಾ ಇದೆ, ಅದು ಸ್ವಲ್ಪ ಕಂಟ್ರೋಲ್ ಆಗ್ತದೆ. ಹಾಗೆ ವ್ಯಾಯಾಮವನ್ನು ಮಾಡಿ, ಯೋಗಾಸನವನ್ನು ಮಾಡಿ, ಧ್ಯಾನವನ್ನು ಮಾಡಿ, ಖಂಡಿತವಾಗ್ಲೂ ಕೂಡ ನಿಮ್ಮ ಮನಸ್ಥಿತಿ ಏನಿದೆ ಅದು ಸ್ವಲ್ಪ ಸ್ಥಿರವಾಗಿ ನಿಮ್ಮ ಹಿಡಿತದಲ್ಲಿರ್ತದೆ. ಹಾಗೆ ವಿದ್ಯಾರ್ಥಿಗಳು ಸ್ವಲ್ಪ ಗಂಭೀರವಾಗಿ ಓದಬೇಕಾಗತ್ತೆ. ಯಾಕಂದರೆ ಈಸಿಯಲ್ಲಿ ಪಾಸ್ ಆಗೋಂಥ ವರ್ಷ ಖಂಡಿತವಾಗ್ಲೂ ಎರಡು ಸಾವಿರದ ಇಪ್ಪತ್ತೈದಲ್ಲ. ಸ್ವಲ್ಪ ಶ್ರಮವನ್ನು ವಹಿಸ್ಬಿಟ್ಟು ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಓದ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ಶ್ರಮ ಇಟ್ಟರೆ ಮಾತ್ರ ಈ ವರ್ಷ ನೀವು ಪಾಸ್ ಆಗ್ತೀರಿ. ಇಲ್ಲ ಅಂದರೆ ಖಂಡಿತವಾಗ್ಲೂ ಫೇಲ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ನಿಮ್ಮ ಪ್ರಸ್ತುತ ಕೆಲಸದಲ್ಲಿ ಶನಿಯ ಸಂಚಾರದಿಂದ ಬದಲಾವಣೆ ಆಗ್ತಕ್ಕಂಥ ಚಾನ್ಸಸ್ ಇದೆ. ಅಂದರೆ ಶನಿ ಏನು ತನ್ನ ಸ್ಥಾನ ಪಲ್ಲಟ ಮಾಡ್ತಾ ಇದ್ದಾನಲ್ಲ, ಆಫೀಸಲ್ಲೆಲ್ಲ ನಿಮಗೆ ಕಿರಿಕ್ ಮಾಡ್ತಾ ಇದ್ರಲ್ಲ, ಅದರಿಂದಾಗಿ ಸ್ವಲ್ಪ ನೀವು ಆಫೀಸ್ ಚೇಂಜ್ ಮಾಡ್ತಕ್ಕಂಥ ಒಂದು ಕೆಲಸ ಕಾರ್ಯದಲ್ಲಿ ಬದಲಾವಣೆ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಶನಿಯ ಸಂಚಾರ ಆದ ನಂತರದಲ್ಲಿ ಸ್ವಲ್ಪ ಸೋಮಾರಿತನ ನಿಮ್ಮನ್ನ ಕಾಡ್ತಕ್ಕಂಥ ಚಾನ್ಸಸ್ ಬಹಳ ಜಾಸ್ತಿ ಇದೆ. ಹಾಗೆ ಸಂಗಾತಿಯೊಂದಿಗೆ ಜಗಳ ಕೂಡ ಹೆಚ್ಚಾಗುತ್ತೆ. ಇಷ್ಟು ಸಮಯದಲ್ಲಿ ಸ್ವಲ್ಪ ಜಗಳಗಳಿತ್ತು, ಆದರೆ ಇನ್ಮೇಲೆ ಅದು ಜಾಸ್ತಿ ಆಗ್ತಕ್ಕಂಥ ಪ್ರವೃತ್ತಿ ಪೂರ್ಣವಾಗಿ ಜಾಸ್ತಿ ಕಾಣಿಸ್ತಾ ಇದೆ. ಹಾಗಾದ್ರೆ ಪರಿಹಾರ ಏನ್ ಮಾಡ್ಕೋಬೇಕಂದ್ರೆ, ನೀವು ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ವೈಯಕ್ತಿಕ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದರೆ, ಉದ್ಯೋಗ, ವ್ಯಾಪಾರ, ಮದುವೆ ಸಮಸ್ಯೆ, ಸಂತಾನ, ಗಂಡ ಹೆಂಡತಿ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಸಮಸ್ಯೆ ಇದ್ದರೂ ನಿಮ್ಮ ಜಾತಕವನ್ನು ತಗೊಂಬನ್ನಿ. ಜಾತಕ ಇಲ್ಲದಿದ್ದರೂ ಪ್ರಶ್ನಾಶಾಸ್ತ್ರದ ಮುಖಾಂತರದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಯಾತಕ್ಕೋಸ್ಕರ ಈ ಸಮಸ್ಯೆಗಳು ಬರ್ತಾ ಇದೆ ಅಂತ ಕೂಡ ನಾವು ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಹಾಗೆ ಅದನ್ನು ಪರಿಹಾರ ಕೂಡ ಮಾಡ್ತೇವೆ. ನೇರ ಭೇಟಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಹಾಗೆ ಬನ್ನಿ, ಈ ರಾಶಿಯ ಅನುಗುಣವಾಗಿ ಇದಕ್ಕೆ ಪರಿಹಾರ ಏನು ಅಂತ ಕೂಡ ಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಎಲ್ಲ ರಾಶಿಯವರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ನವಗ್ರಹ ಶಾಂತಿಯನ್ನು ಒಂದು ಲಕ್ಷ ಬಾರಿ ಎಲ್ಲ ನವಗ್ರಹಗಳ ಜಪವನ್ನು ಮಾಡಿ ಶನಿ ಶಾಂತಿಯನ್ನು ವಿಶೇಷವಾಗಿ ಮಾಡಿಬಿಟ್ಟು ಎಲ್ಲರಿಗೂ ಕೂಡ ಲೋಕ ಸಮಸ್ತ ಸುಖಿನೋ ಭವಂತು, ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ನವರತ್ನದ ಕಲ್ಲನ್ನು ನಿಮಗೋಸ್ಕರ ಸಿದ್ಧ ಮಾಡಿದ್ದೇವೆ. ಇದನ್ನು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಎಲ್ಲ ರೀತಿ ಆಲ್ರೌಂಡ್ ಡೆವಲಪ್ಮೆಂಟ್, ನಿಮ್ಮ ಮನೆಯಲ್ಲಿ ಯಾರೇ ಇರಲಿ, ಎಷ್ಟೇ ಜನ ಇರಲಿ, ಎಲ್ಲರ ಹೆಸರನ್ನು ಹೇಳಿ ಸಂಕಲ್ಪ ಆಗ್ತದೆ ಸ್ನೇಹಿತರೆ. ಅವರದ್ದು ಯಾವುದೇ ರಾಶಿಯಾಗಿದ್ರೂ ಕೂಡ ಈ ನವರತ್ನದ ಕಲ್ಲುಗಳನ್ನು ನಿಮ್ಮ ಮನೆಯಲ್ಲಿ ಇಡ್ತಕ್ಕಂಥದ್ದು ನಿಮಗೆ ಉತ್ತಮ ಫಲವನ್ನು ಕೊಡ್ತಕ್ಕಂಥದ್ದು ನಿಶ್ಚಿತ. ಯಾಕಂದರೆ ಎನರ್ಜೈಸ್ ಮಾಡಿ ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ಕೊಡಿಸ್ಕೊಡ್ತಾ ಇದ್ದೇವೆ. ನಿಮ್ಮ ಅಡ್ರೆಸ್ಸು, ನಿಮ್ಮ ಫೋನ್ ನಂಬರು, ನಿಮ್ಮ ಮೊಬೈಲ್ ನಂಬರ್ ವಾಟ್ಸಪ್ ಕಳಿಸ್ಕೊಟ್ರೆ ಸಾಕು. ಈ ಒಂದು ಪೂಜೆ ಕೈಂಕರ್ಯಗಳನ್ನು ನೀವು ಆನ್ಲೈನ್ ಮುಖಾಂತರ ಕೂಡ ನಮ್ಮ ಚಾನಲ್ನಲ್ಲಿ ವೀಕ್ಷಿಸ್ಬೋದು, ಹಾಗೆ ನೇರವಾಗಿ ಕೂಡ ಬಂದು ಪಾಲ್ಗೊಳ್ಳಬಹುದು. ಹಾಗೆ ಈ ಒಂದು ನವರತ್ನ ಕಲ್ಲು ಹಾಗೂ ಎನರ್ಜೈಸ್ಡ್ ಕಿಟ್ ಏನು ಕೊಡ್ತಾ ಇದ್ದೀವಿ, ಇದರಲ್ಲಿ ಒಂದು ತಾಯತ ಹಾಗೆ ದೇವರಿಗೆ ಒಂದು ಅರ್ಚನೆ ಮಾಡಿರ್ತಕ್ಕಂಥ ಕುಂಕುಮ ಹಾಗೂ ಪ್ರಸಾದವನ್ನು ಕೂಡ ಕಳಿಸ್ಕೊಡ್ತಾ ಇದ್ದೇವೆ. ಇದರ ಒಟ್ಟು ಮೊತ್ತ ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಆದರೆ ನಮ್ಮ ವೀಕ್ಷಕರಿಗೋಸ್ಕರ ಕೇವಲ ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿಗೆ ಇದನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.